ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. ಇಂದಿನಿಂದ Chikkaballapur ನಗರದಲ್ಲಿ ಬೀದಿ ನಾಯಿಗಳಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆ. ನಾಯಿಗಳ ಉಪಟಳದಿಂದ ಬೇಸತ್ತ ನಗರವಾಸಿಗಳಿಗೆ ಕೊಂಚ ನಿರಾಳ. 3 ಕೋಟಿ 7 ಲಕ್ಷ ರು ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಶಂಕುಸ್ಥಾಪನೆ. ಜಿಲ್ಲೆಯಲ್ಲಿ ತಾಲೂಕನ್ನು ಮಾದರಿಯನ್ನಾಗಿಸುವ ಭರವಸೆ. ಗೌರಿಬಿದನೂರು ತಾಲೂಕಿನಾದ್ಯಂತ ಸಡಗರ ಸಂಭ್ರಮದಿಂದ ಕ್ರಿಸ್ಮಸ್ ಆಚರಣೆ. ಚರ್ಚ್ಗಳಲ್ಲಿ ಸಾಮೂಹಿಕ ಪ್ರಾರ್ಥನೆ ವೇಳೆ ಅನ್ಯ ಧರ್ಮೀಯರು ಭಾಗಿ. ವಾರ್ತೆಗಳ ವಿವರ. ಹತ್ತು ಹಲವು ವರ್ಷಗಳಿಂದ ಬೀದಿ ನಾಯಿಗಳ ಕಾಟದಿಂದ ಬೇಸತ್ತು ಹೋಗಿದ್ದ Chikkaballapur ನಗರವಾಸಿಗಳಿಗೆ ಇನ್ಮುಂದೆ ಕೊಂಚ ನೆಮ್ಮದಿಯಿಂದ ಇರಬಹುದು ಅಂದ್ರೆ ತಪ್ಪಲ್ಲ. ಯಾಕಂದ್ರೆ ಇವತ್ತಿನಿಂದ Chikkaballapur ನಗರದಲ್ಲಿ ಬೀದಿ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ನೀಡಲಾಗ್ತಿದ್ದು, ನಾಯಿಗಳ ಕಾಟದಿಂದ ನಿರಾಳತೆಯನ್ನ ಪಡೆಯಬಹುದಾಗಿದೆ. ನಗರಸಭೆ ಅಧಿಕಾರಿಗಳು ಎನ್ಜಿಒ ಜೊತೆ ಒಡಂಬಡಿಕೆ ಮಾಡಿಕೊಂಡು ನಾಯಿಗಳ ಉಪಟಳಕ್ಕೆ ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನು ಇಂದಿನಿಂದಲೇ ಪ್ರಾರಂಭಿಸಲಾಗಿದೆ.
ಸುಮಾರು ವರ್ಷಗಳಿಂದ ಚೆನ್ನಾಗಿ ತಿಂದುಂಡು ಬಲಿತು ಹೋಗಿರುವ ಬೀದಿ ನಾಯಿಗಳು ಒಂಟಿ ಮನುಷ್ಯರ ಮೇಲೆ ದಾಳಿ ಮಾಡಿ ಗಾಯಗೊಳಿಸೋದು, ಮಕ್ಕಳ ಮೇಲೆ ಎರಗಿ ಕಚ್ಚಿ ಪ್ರಾಣಾಂತಿಕ ಗಾಯಗೊಳಿಸೋದು, ರಾತ್ರಿ ವೇಳೆ ರಸ್ತೆಯಲ್ಲಿ ಓಡಾಡುವ ದ್ವಿಚಕ್ರ ಹಾಗೂ ನಾಲ್ಕು ಚಕ್ರ ವಾಹನಗಳನ್ನು ಅಟ್ಟಾಡಿಸಿಕೊಂಡು ಹೋಗುವ ಬೀದಿ ನಾಯಿಗಳ ನಿಯಂತ್ರಣ ಮಾಡುವಂತೆ ನಗರಸಭೆಗೆ ಹಲವಾರು ದೂರುಗಳು ಬಂದರೂ ಅವುಗಳನ್ನು ಹಿಡಿದು ಅವುಗಳಿಗೆ ಸಂತಾನಹರಣ ಚಿಕಿತ್ಸೆ ಕೊಡುವ ಸಂಸ್ಥೆಗಳು ಮುಂದೆ ಬಾರದ ಕಾರಣ ಹಲವಾರು ವರ್ಷಗಳಿಂದ ಮುಂದೂಡ್ತಾ ಬರಲಾಗಿತ್ತು. ಸಾರ್ವಜನಿಕರ ಶಾಪಕ್ಕೂ ನಗರಸಭೆ ತುತ್ತಾಗಿತ್ತು. ನಗರಸಭೆಯಲ್ಲಿ ನಾಯಿಗಳ ಸಂತಾನಹರಣಕ್ಕೆ ಹಣ ಮೀಸಲಾಗಿಟ್ಟಿದ್ರು ಟೆಂಡರ್ ಅಟೆಂಡ್ ಮಾಡದ ಕಾರಣ ಇಷ್ಟು ತಡವಾಗಿ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ಭಾಗ್ಯ ಲಭಿಸಿದೆ. ಆಸ್ರಾ ಎಂಬ ಎನ್ಜಿಒ ಮುಂದೆ ಬಂದು ಒಪ್ಪಂದ ಮಾಡಿಕೊಂಡ ಕಾರಣ ಇಂದಿನಿಂದಲೇ ನಗರದ 1ನೇ ವಾರ್ಡಿನಿಂದ ಬೀದಿ ನಾಯಿಗಳ ಚಿಕಿತ್ಸೆ ಪ್ರಾರಂಭವಾಗಿದೆ. Chikkaballapur ಸಿಟಿಸನ್ ಕ್ಲಬ್ ಅನ್ನೇ ನಾಯಿಗಳ ಚಿಕಿತ್ಸಾ ಕೇಂದ್ರವನ್ನಾಗಿ ಮಾಡಿಕೊಂಡಿದ್ದು, ಚಿಕಿತ್ಸೆಯ ನಂತರ 3 ದಿನಗಳಿಗೆ ಯಾವ ನಾಯಿಯನ್ನ ಎಲ್ಲಿಂದ ಹಿಡಿದು ತಂದಿದ್ರೋ ಅದೇ ವಾರ್ಡ್ ಅದೇ ಜಾಗದಲ್ಲಿ ಬಿಡುವಂತ ಕೆಲಸ ಮಾಡಲಾಗ್ತದೆ. ಸುಮಾರು 5,000 ನಾಯಿಗಳು ವಾಸವಿರೋದು ಸಮೀಕ್ಷೆಯಲ್ಲಿ ಗೊತ್ತಾಗಿದ್ದು, ನಾವು ಕನಿಷ್ಠ 2,000 ನಾಯಿಗಳಿಗೆ ಚಿಕಿತ್ಸೆ ಕೊಡಿಸುವ ಅಂದಾಜು ಮಾಡಲಾಗಿದೆ. ಇದಕ್ಕೆ ನಾಗರಿಕರು ಸಹಕಾರ ನೀಡಬೇಕು ಅಂತ ಅಧ್ಯಕ್ಷ ಎ ಗಜೇಂದ್ರ ತಿಳಿಸಿದರು.
ಇವತ್ತು Chikkaballapur ದಲ್ಲಿ ಏನು ಬೀದಿ ನಾಯಿಗಳ ಸಂತತಿಯನ್ನು ಕಡಿಮೆ ಮಾಡೋ ದೃಷ್ಟಿಯಿಂದ ನಾವು ಮೊದಲನೇ ದಿನ 1ನೇ ವಾರ್ಡಿಂದ ಪ್ರಾರಂಭ ಮಾಡಿದ್ದೀವಿ. ನಗರದಲ್ಲಿ ಹಲವಾರು ಬೀದಿ ನಾಯಿಗಳು ಏನು ಮಕ್ಕಳಿಗಾಗ್ಬೋದು, ವೆಹಿಕಲ್ಸ್ ಓಡಾಡ್ತಕ್ಕಂಥ ವಯೋವೃದ್ಧರಿಗೆಲ್ಲ ಒಂದು ಹಿಂಬಾಲಿಸ್ಕೊಂಡು ಹೋಗ್ಬಿಟ್ಟು ಅವ್ರಿಗೆ ಗಾಯ ಮಾಡ್ತಕ್ಕಂಥದ್ದು ಸುಮಾರು ಹಲವಾರು ಪ್ರಕರಣಗಳು ನಮಗೆ ದೂರುಗಳು ಬಂದಿತ್ತು. ಮತ್ತು ನಿಮ್ಮ ಮಾಧ್ಯಮದ ಮುಖಾಂತರ ನೋಡಿದ್ವಿ, ಸುಮಾರು ಕಡೆ ಸಮಸ್ಯೆಗಳಾಗಿ ಉಂಟು ಮಾಡಿರ್ತಕ್ಕಂಥ ಸನ್ನಿವೇಶಗಳು. ಇವತ್ತು ನಾವು ಸುಮಾರು Chikkaballapur ದಲ್ಲಿ ಒಂದು 5,000ಕ್ಕೂ ಹೆಚ್ಚು ಬೀದಿ ನಾಯಿಗಳು ಇದ್ದಾವೆ. ಅದು ರ್ಯಾಶ್ ಆಗಿ ವರ್ತನೆ ಮಾಡ್ತಾಯಿದೆ. ಅದಕ್ಕೆ ಒಂದು 2,000ಕ್ಕಿಂತ ಹೆಚ್ಚು ಬೀದಿ ನಾಯಿಗಳಿಗೆ ಯಾವುದ್ಯಾವುದು ರ್ಯಾಶ್ ವರ್ತನೆ ಮಾಡ್ತಾಯಿದೆ, ಆ ಬೀದಿ ನಾಯಿಗಳಿಗೆ ಇವತ್ತು ಚಿಕಿತ್ಸೆ ಮಾಡೋಂಥ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಸಿಟಿಸನ್ ಕ್ಲಬ್ ಅದನ್ನು ಒಂದು ಚಿಕಿತ್ಸೆಯ ಕೇಂದ್ರವನ್ನಾಗಿ ಮಾಡ್ಕೊಂಡಿದ್ದೀವಿ. ಇವತ್ತು ಹಂತ ಹಂತವಾಗಿ ಪ್ರತಿ ವಾರ್ಡಲ್ಲೂ 31 ವಾರ್ಡ್ಗಳಲ್ಲಿ ಏನು ಒಂದು ಬೀದಿ ನಾಯಿಗಳು ಸಂತತಿಯನ್ನು ಕಡಿಮೆ ಮಾಡೋ ದೃಷ್ಟಿಯಿಂದ ಒಂದೊಂದೇ ವಾರ್ಡಿನಲ್ಲಿ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು 1ನೇ ವಾರ್ಡ್ನಲ್ಲಿ ಸುಮಾರು ಒಂದು 20ಕ್ಕೂ ಹೆಚ್ಚು ನಾಯಿಗಳನ್ನು ಹಿಡಿದು ತಂದು ನಮ್ಮ ಕೇಂದ್ರದಲ್ಲಿ ಬಿಡ್ತಕ್ಕಂಥ ಕೆಲಸವನ್ನು ಇವತ್ತು ಮುಂಜಾನೆಯಿಂದಲೇ ಪ್ರಾರಂಭ ಮಾಡಿದ್ದೀವಿ.
ಈ ವೇಳೆ ಉಪಾಧ್ಯಕ್ಷ ನಾಗರಾಜ್, 1ನೇ ವಾರ್ಡಿನ ಕೌನ್ಸಿಲರ್ ಅವರ ಪತಿ ಶಶಿಶೇಖರ್ ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.
Gauribidanur ತಾಲೂಕಿನಲ್ಲಿ ಸುಮಾರು 3 ಕೋಟಿ 7 ಲಕ್ಷ ರು ವೆಚ್ಚದ ವಿವಿಧ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಜಿಲ್ಲೆಯಲ್ಲಿ ಗೌರಿಬಿದನೂರು ತಾಲೂಕನ್ನು ಮಾದರಿಯನ್ನಾಗಿ ಮಾಡುವ ಗುರಿ ಹೊಂದಿರುವುದಾಗಿ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ತಿಳಿಸಿದರು.
ಗೌರಿಬಿದನೂರು ತಾಲೂಕಿನ ಹೊಸೂರು ಮತ್ತು ತೊಂಡೆಬಾವಿ ಹೋಬಳಿಯ ಹಲವು ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮಾಡಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿಗೌಡ, ರಾಜ್ಯ ಸರ್ಕಾರದಿಂದ ಸಾಕಷ್ಟು ಅನುದಾನ ತಂದು ಚುನಾವಣೆ ವೇಳೆಯಲ್ಲಿ ನುಡಿದಂತೆ ನಡೆಯುವೆ, ಈ ತಾಲೂಕಿನ ಜನರ ಋಣ ತೀರಿಸುವೆ ಅಂತ. ಹೊಸೂರು ಬಸ್ ನಿಲ್ದಾಣದಿಂದ ಪರಿಶಿಷ್ಟ ಜಾತಿ ಕಾಲೋನಿಯವರೆಗೂ ಒಳಚರಂಡಿ ಸಿಸಿ ರಸ್ತೆ, ಬೂಜು ನೀರಿನ ಶುದ್ಧೀಕರಣ ಘಟಕ ನಿರ್ಮಾಣ ಮಾಡಲಾಗುವುದು. ಇದು ಬಹುದಿನಗಳಿಂದ ಈ ಗ್ರಾಮದ ಒತ್ತಾಸೆಯಾಗಿತ್ತು. ಈ ರಸ್ತೆಯಲ್ಲಿ ಓಡಾಡಲು ಆಗ್ತಾ ಇಲ್ಲ, ರಸ್ತೆ ಒತ್ತುವರಿಯಾಗಿದೆ, ವಾಹನ ಓಡಾಟಕ್ಕೆ ತೊಂದರೆಯಾಗಿದೆ ಅಂತ ಬೇಡಿಕೆ ಇಟ್ಟಿದ್ರು. ಅದನ್ನು ಇಂದು ನೆರವೇರಿಸಲಾಗಿದೆ ಎಂದರು.
ಇವತ್ತಿನ ದಿನ 1 ಕೋಟಿ 80 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬೂದು ನೀರನ್ನು ಶುದ್ಧೀಕರಣ ಮಾಡ್ಕೊಂಡು ಅದನ್ನು ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಸಂಬಂಧಪಟ್ಟಂಥ ಒಂದು ಫಿಟ್ಟು ನೀರನ್ನು ಟ್ರೀಟ್ಮೆಂಟ್ ಕೊಟ್ಟು ವ್ಯವಸ್ಥಿತವಾಗಿ ನೀರನ್ನು ಟ್ರೀಟ್ಮೆಂಟ್ ಕೊಡಿಸೋದು, ಇದು ಎರಡೂ ಕೂಡ ಕಾರ್ಯಕ್ರಮಗಳನ್ನು ಇವತ್ತಿನಿಂದ ಸ್ಟಾರ್ಟ್ ಮಾಡ್ತೀವಿ. ಅದು ಮೊದಲು ಈ ವರ್ಕ್ನ ಬೂದು ನೀರು ನಿರ್ಮಾಣ ಇದನ್ನು ನಿರ್ವಹಣೆ ಒಂದು ವ್ಯವಸ್ಥೆ ಫಸ್ಟು, ಅನಂತರ ಎರಡನೇ ಸ್ಟೇಜ್ನಲ್ಲಿ ರೋಡಿನ ವ್ಯವಸ್ಥೆ ತಗೋತೀವಿ.
ಕಾರ್ಯಕ್ರಮದಲ್ಲಿ ಇಒ ಹೊನ್ನಯ್ಯ, ಹೊಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಾಕ್ಟರ್ ಗೀತಾ ನಾಗರಾಜ್, ಸಿಡಿಪಿಒ ರವಿ, ಕೆಆರ್ಐಡಿಆರ್ಎಲ್ ಇಲಾಖೆಯ ಅಧಿಕಾರಿ ಅಮೂಲ್ಯ, ಬಿಇಒ ಶ್ರೀನಿವಾಸ ಮೂರ್ತಿ, ಎಇ ರಘುನಾಥ್, ಮುಖಂಡರಾದ ಬಾಲಕೃಷ್ಣ, ಅಬ್ದುಲ್ಲಾ, ಮೌಲಾಜಾನ್.
ಕ್ರಿಸ್ಮಸ್ ಹಬ್ಬವನ್ನು ಗೌರಿಬಿದನೂರು ತಾಲೂಕಿನ ಕ್ರೈಸ್ತ ಬಾಂಧವರು ಸಂಭ್ರಮ ಸಡಗರದೊಂದಿಗೆ ಆಚರಿಸುವ ಮೂಲಕ ಶುಭಾಶಯ ವಿನಿಮಯ ಮಾಡಿಕೊಂಡರು. ನಗರದ ವಿವಿಧ ಕಡೆಗಳಲ್ಲಿ ಚರ್ಚ್ಗಳಲ್ಲಿ ಕ್ರೈಸ್ತ ಧರ್ಮೀಯರು ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರಲ್ಲದೆ ಕೇಕ್ ಕತ್ತರಿಸಿ ಪರಸ್ಪರ ತಿನ್ನಿಸಿ ಸಂಭ್ರಮಿಸಿದರು.
ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಗೌರಿಬಿದನೂರು ನಗರ ಸೇರಿದಂತೆ ತಾಲೂಕಿನ ವಿವಿಧ ಚರ್ಚ್ಗಳಿಗೆ ಜಗಮಗಿಸುವ ವಿದ್ಯುತ್ ದೀಪಾಲಂಕಾರವನ್ನು ಹಮ್ಮಿಕೊಳ್ಳಲಾಗಿತ್ತು ಹಾಗೂ ಚರ್ಚ್ ಆವರಣದಲ್ಲಿ ನಿರ್ಮಿಸಿರುವ ಗೋಧಲಿ ನೋಡುಗರ ಕಣ್ಮನ ಸೆಳೀತಾ ಇದೆ. ಜಾತಿ ಧರ್ಮ ಭೇದ ಇಲ್ಲದೆ ಅನ್ಯ ಧರ್ಮೀಯರು ಸಹ ಚರ್ಚ್ಗೆ ಆಗಮಿಸಿ ವೀಕ್ಷಿಸುತ್ತಿರುವ ದೃಶ್ಯ ಕಂಡುಬಂತು. ನಗರದ ಸಮೀಪದ ಉಡುಮಲೋಡು ಗ್ರಾಮದ ಬಳಿ ಕ್ರಿಸ್ಮಸ್ ಹಬ್ಬದ ಸಂಭ್ರಮ ಮನೆ ಮಾಡಿತು. ಗೋದಳಿ ನೋಡಲು ನೆರೆಹೊರೆಯವರ ಮನೆ ಮಂದಿ ಆಗಮಿಸಿ ಶುಭ ಹಾರೈಸಿದ್ರೆ ತಮ್ಮ ಮನೆಗೆ ಬಂದ ಅತಿಥಿಗಳಿಗೆ ಕೇಕ್ ವಿತರಿಸಿ ಶುಭ ಕೋರಿದ್ರು. ಹಿಂಕ್ಲಿಂಗ್ ಸ್ಮಾರಕ ದೇವಾಲಯದ ಫಾದರ್ ಸಂವೇಲ್ ಪ್ರದೀಪ್ ಕುಮಾರ್ ಮಾತನಾಡಿ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಯಾವುದೇ ಧರ್ಮದ ಹಬ್ಬ ಆಚರಣೆ ಕೇವಲ ಒಂದು ಧರ್ಮ ಜಾತಿಗೆ ಸೀಮಿತವಾಗಿದೆ. ಪರಸ್ಪರ ನೆರೆಹೊರೆಯವರೆಲ್ಲ ಸೇರಿ ಆಚರಿಸೋದ್ರಿಂದ ಹಬ್ಬದ ಸಂಭ್ರಮಗಳು ಇಮ್ಮಡಿಗೊಳ್ಳೋದ್ರ ಜೊತೆಗೆ ಶಾಂತಿ ಸೌಹಾರ್ದತೆಗೆ ಸಹಕಾರಿಯಾಗ್ತದೆ. ಯೇಸುಕ್ರಿಸ್ತ ಭೂಮಿಗೆ ಸಾಮಾನ್ಯ ಮಾನವನಾಗಿ ಅವತರಿಸಿ ಎಲ್ಲರನ್ನ ಪ್ರೀತಿಯಿಂದ ಕಂಡು ಪ್ರೀತಿಯ ಸಂದೇಶವನ್ನು ಸಾರಿದ್ರು. ಎಲ್ಲರೂ ಏಕರೀತಿಯಾಗಿ ಕ್ರಿಸ್ತನನ್ನ ಆರಾಧಿಸುವ ಮೂಲಕ ಬದುಕನ್ನು ಹಸನುಗೊಳಿಸಬೇಕು ಅಂತ ತಿಳಿಸಿದ್ರು.
ನಿಟ್ಟಿನಲ್ಲಿ ಕ್ರಿಸ್ತನನ್ನು ನಾವು ಆರಾಧಿಸುವಾಗ ನಮ್ಮನ್ನು ನಾವು ತಗ್ಗಿಸಿಕೊಳ್ಬೇಕು, ನಮ್ಮನ್ನು ನಾವು ದೇವರಿಗೆ ಸಮರ್ಪಣೆ ಮಾಡಿಕೊಳ್ಬೇಕು. ಈ ಕ್ರಿಸ್ಮಸ್ ಹಬ್ಬದಲ್ಲಿ ನಾವು ಕ್ರಿಸ್ತ ಕೇಂದ್ರೀಕೃತ ಹಬ್ಬವಾಗಿ ನಾವು ಆಚರಿಸಲಿಕ್ಕೆ ಪ್ರಯತ್ನ ಪಡಬೇಕು. ನಮ್ಮ ನಡೆ ನುಡೆ ಕ್ರಿಯೆಗಳಲ್ಲಿ ಕ್ರಿಸ್ತನನ್ನೇ ನಮ್ಮ ಜೀವನದಲ್ಲಿ ಪ್ರತಿಫಲಿಸುವಂತಹ, ಪ್ರತಿಬಿಂಬಿಸುವಂತಹ ವ್ಯಕ್ತಿಗಳಾಗಿ ನಾವು ಕಾಣಲಿಕ್ಕೆ ಪ್ರಯತ್ನ ಪಡೋಣ. ಕ್ರಿಸ್ತನು ತನ್ನ ಅಮೂಲ್ಯವಾದಂತಹ ಸುವಾರ್ತೆಯಲ್ಲಿ ಹೇಳಿದಂಥ ಮಾತೇನೆಂದರೆ, ನಿಮ್ಮ ನೆರೆಯವರನ್ನ ನಿಮ್ಮಂತೆ ಪ್ರೀತಿಸು. ಅದರ ಅರ್ಥ ಏನಂದರೆ, ನಮ್ಮ ಸುತ್ತಮುತ್ತಲಿರುವಂಥ ಜನರನ್ನ ನಮಗಿಂತ ಹೆಚ್ಚಾಗಿ ಪ್ರೀತಿಸಲಿಕ್ಕೆ, ನಮ್ಮಂತೆ ಅವರನ್ನು ಪ್ರೀತಿಸಲಿಕ್ಕೆ ಆತನು ಅವತರಣೆಯನ್ನು ನೀಡುತ್ತಾನೆ.
ಸಂಭ್ರಮದಲ್ಲಿ ಸಾಲೋಮನ್ ಥಾಮಸ್ ಫಾದರ್, ಕಾರ್ಯದರ್ಶಿ ಹೇಲನ್ ಕುಮಾರಿ, ಖಜಾಂಚಿ ಕಿರಣ್ ಕುಮಾರ್, ಅಭಿಷೇಕ್, ಪ್ರೇಮ್ರಾಜ್, ನರೇಂದ್ರ ದಾಸ್, ನಳಿನಾ, ಆದರ್ಶ್, ನವೀನ್ ಕುಮಾರ್ ಹಾಗೂ ಕ್ರಿಶ್ಚಿಯನ್ ಸಮುದಾಯದವರು ಹಾಜರಿದ್ದರು. Pradeep, ENEWS TV, Gauribidanur.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪ್ನಿಗೆ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣನ ನಿಮ್ ಕೈ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ. ಇದು ನಿಮ್ಮ ಕಂಪನಿ
ಅಲ್ಲ, ನಮ್ಮೆಲ್ಲರ company.
Hindustan Gold Company, it's your company.
Kaveri borewells borewell ಕೊರೆಸುವ ನಮ್ಮ ಆತ್ಮೀಯ ರೈತ ಬಾಂಧವರಿಗೆ 2% ಹಣವನ್ನು ರಿಯಾಯಿತಿ ಕೊಡುತ್ತೇವೆ. ಬೋರ್ವೆಲ್ ಕೊರೆಸುವಾಗ ನೀರು ಬಾರದಿದ್ದಲ್ಲಿ ಅಥವಾ ಬೋರ್ವೆಲ್ ಫೇಲ್ಯೂರ್ ಆದಲ್ಲಿ 25% ಹಣವನ್ನು ರಿಯಾಯಿತಿ ಕೊಡುತ್ತೇವೆ. Transport charge, meal charge, welding charge, collar charge, cap charge ಸೇರಿದಂತೆ ಇನ್ನಿತರ ಯಾವುದೇ ಚಾರ್ಜ್ಗಳು ಇರುವುದಿಲ್ಲ. ಸಂಪರ್ಕಿಸಿ ಅಡ್ಗಲ್ ಪಾತೂರ್ ಆಮರೀಶ್, ಕಾವೇರಿ ಬೋರ್ವೆಲ್ ಏಜೆನ್ಸಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಅವರ ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ವಿಕಲಚೇತನರ ಪುನರ್ವಸತಿ ಕೇಂದ್ರದ ವತಿಯಿಂದ ಆಯೋಜಿಸಿರುವ ಅಗತ್ಯ ಮೌಲ್ಯಮಾಪನ ಶಿಬಿರದಲ್ಲಿ ಬಂದಂತಹ ವಿಕಲಚೇತನರ ಅರ್ಜಿಗಳನ್ನು ಪರಿಶೀಲಿಸಿ ನಗರಸಭೆ ವತಿಯಿಂದ ಶೀಘ್ರದಲ್ಲೇ ಅವರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ತಲುಪುವಂತೆ ಕೆಲಸ ಮಾಡಲಾಗುವುದು ಎಂದು Chikkaballapur ನಗರಸಭೆ ಅಧ್ಯಕ್ಷ ಇ ಗಜೇಂದ್ರ ತಿಳಿಸಿದರು.
Chikkaballapur ನಗರಸಭೆ ಕಾರ್ಯಾಲಯ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಹಯೋಗದೊಂದಿಗೆ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಅಗತ್ಯ ಮೌಲ್ಯಮಾಪನ ಶಿಬಿರದೊಂದಿಗೆ ಜಪಾನ್ ಟೆಕ್ನಾಲಜಿ ಕೃತಕಾಂಗಗಳ ಅರಿವು ಮತ್ತು ಅಳತೆ ಶಿಬಿರವನ್ನು Chikkaballapur ನಗರಸಭೆ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ನಗರಸಭಾ ಅಧ್ಯಕ್ಷ ಎ ಗಜೇಂದ್ರ ಮಾತನಾಡಿ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದೊಂದಿಗೆ ಇನ್ಸ್ಟಾಲಿಂಬ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇವರು ಕೈಜೋಡಿಸಿ ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ 3D scanner ಮಾದರಿಯಲ್ಲಿ ಕೃತಕಾಂಗಗಳ ತಯಾರಿಕೆ ಮಾಡಲಾಗ್ತಿದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಹಾಗೂ ಕೇಂದ್ರದ ವತಿಯಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳು ಹಾಗೂ ನಗರಸಭೆ ವ್ಯಾಪ್ತಿಗಳಲ್ಲಿ ಶಿಬಿರಗಳನ್ನು ಆಯೋಜಿಸಲಾಗ್ತಿದೆ. ಈ ಶಿಬಿರಗಳಲ್ಲಿ ಸರ್ಕಾರದಿಂದ ವಿಕಲಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ದೊರೆಯುವ ಸೇವೆಗಳ ಬಗ್ಗೆ ಅರಿವು ಮೂಡಿಸಿ ಅಗತ್ಯವಿರುವ ಸಾಧನ ಸಲಕರಣೆಗಳನ್ನು ವಿತರಿಸಲಾಗುವುದು. ಕೇಂದ್ರದ ವತಿಯಿಂದ UDID card, senior citizens ಕಾರ್ಡ್ಗಳನ್ನು ಮಾಡಿಕೊಡಲಾಗ್ತಿದೆ ಅಂದರು.
ಲಕ್ಷ ಅಮೃತ್ ನಗರೋತ್ಥಾನ ಅದರಲ್ಲಿ ಒಂದು 23 ಜನಕ್ಕೆ ಅವಕಾಶ ಸಿಗುತ್ತೆ. ಏನೋ ತ್ರಿಚಕ್ರ ವಾಹನ, ಅದಕ್ಕೂ 23 ಜನಕ್ಕೆ ಇನ್ನೇನು ಜಿಲ್ಲಾ ಮಟ್ಟದಲ್ಲಿ, ಜಿಲ್ಲಾಡಳಿತ ಮಟ್ಟದಲ್ಲಿ ಎಲ್ಲ ಎಸ್ಟಿಮೇಟ್ಸ್ ಎಲ್ಲ ಆಗಿದೆ. ಅದು ಶೀಘ್ರದಲ್ಲೇ ಅದು ಕೂಡ ಒಂದು ಇನ್ನೂ 23 ಜನಕ್ಕೆ ತ್ರಿಚಕ್ರ ವಾಹನಗಳು ಅವಕಾಶ ಸಿಗುತ್ತೆ. ಮತ್ತು ನಮ್ಮಲ್ಲಿ ಇನ್ನೂ ಒಂದು 5,50,000ವನ್ನು ಏನೇನು ಈ ಎಕ್ವಿಪ್ಮೆಂಟ್ಸು ಇದಕ್ಕೆ ನಾವು ಅಂದರೆ ಈ ಎಕ್ವಿಪ್ಮೆಂಟ್ಸ್ಗಂತಲ್ಲ ಮೀಸಲಿಟ್ಕೊಂಡಿದ್ದೀವಿ. ಈಗ ನಾವು ಇಲ್ಲಿ ಏನೇನು ನಿಮಗೆ ಅವಶ್ಯಕತೆ ಇದೆ ಅದನ್ನು ಇವ್ರ ಕಡೆಯಿಂದ ನಾವು ಮಾಹಿತಿ ತೆಗೆದುಕೊಂಡು ಎಷ್ಟು ಜನಕ್ಕೆ ಫಲಾನುಭವಿಗಳಿಗೆ ಅವಕಾಶ ಸಿಗುತ್ತೋ ಅಷ್ಟು ಜನಕ್ಕೆ ನಾವು ಅಲಾಟ್ಮೆಂಟ್ ಮಾಡಿ ಅತಿ ಶೀಘ್ರದಲ್ಲೇ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಉಚಿತವಾಗಿ ಆಗ್ತಕ್ಕಂಥ ಕೆಲಸವನ್ನು ನಾವು ನಮ್ಮ ಉಪಾಧ್ಯಕ್ಷರು, ನಮ್ಮೆಲ್ಲ ಸದಸ್ಯರು, ನಾವು ನಗರಸಭೆಯಿಂದ ನಾವು ಮಾಡಿಕೊಡ್ತೀವಿ ಅಂತೇಳಿ ಪ್ರಾಮಾಣಿಕವಾಗಿ ನಿಮ್ಮಲ್ಲಿ ಒಂದು ಈ ಭರವಸೆಯನ್ನು ಕೊಡ್ತಾ ಇದ್ದೀನಿ.
ಈ ವೇಳೆ ಅತಿ ಅವಶ್ಯಕತೆ ಇರುವ ವಿಕಲಚೇತನರಿಗೆ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ವತಿಯಿಂದ ಸಾಧನ ಸಲಕರಣೆಗಳನ್ನು ಗಣ್ಯರೊಂದಿಗೆ ವಿತರಿಸಲಾಯಿತು. ಶಿಬಿರದಲ್ಲಿ ಸುಮಾರು 50ಕ್ಕೂ ಹೆಚ್ಚು ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರು ಭಾಗವಹಿಸಿದ್ದು, ಸಾಧನ ಸಲಕರಣೆಗಳಿಗಾಗಿ ಅಗತ್ಯ ಮೌಲ್ಯಮಾಪನ ಮಾಡಿ ಅರ್ಹ ವಿಕಲಚೇತನರಿಂದ ಅರ್ಜಿಗಳನ್ನು ಪಡೆಯಲಾಯಿತು. ಇನ್ಸ್ಟಾಲಿಂಬ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನವರು ಕೃತಕಾಂಗಗಳ ಅವಶ್ಯಕತೆ ಇರುವ ವಿಕಲಚೇತನರಿಗೆ ಅಳತೆಯನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ಕಾರ್ಯದರ್ಶಿ ಕೆಎನ್ ಮೂರ್ತಿ, ನಗರಸಭಾ ಉಪಾಧ್ಯಕ್ಷ ನಾಗರಾಜ್ ಜೆ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ನೋಡೆಲ್ ಅಧಿಕಾರಿ Ganesh R, Instalimb India private limited ಸಂಸ್ಥೆಯ ಸಿಬ್ಬಂದಿಗಳು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.
ಯಾಂತ್ರಿಕ ಜಗತ್ತಿಗೆ ಮೊಟ್ಟ ಮೊದಲ ಬಾರಿಗೆ ಯಾಂತ್ರಿಕ ಕಂಪ್ಯೂಟರ್ ಅನ್ನು ಕಂಡುಹಿಡಿದ ಮಹಾನ್ ವಿಜ್ಞಾನಿ ಚಾರ್ಲ್ಸ್ ಬ್ಯಾಬೇಜ್ ಜನ್ಮದಿನವನ್ನ ದೇವನಹಳ್ಳಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಚರಿಸಲಾಯಿತು.
ದೇವನಹಳ್ಳಿ ಪಟ್ಟಣದ ತಾಲೂಕು ಪಂಚಾಯತ್ ವತಿಯಿಂದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಡಿಸೆಂಬರ್ 26 ಕಂಪ್ಯೂಟರ್ ಪಿತಾಮಹ ಎಂದು ಪರಿಗಣಿಸಲ್ಪಟ್ಟಿರುವ ತತ್ವಜ್ಞಾನಿ ಸಂಶೋಧಕ ಚಾರ್ಲ್ಸ್ ಬ್ಯಾಬೇಜ್ ಅವರ ಭಾವಚಿತ್ರಕ್ಕೆ ಗೌರವ ಸಮರ್ಪಿಸಿದ ತಾಲೂಕು ಪಂಚಾಯತ್ ಇಒ ಶ್ರೀನಾಥ್ ಗೌಡ ಮಾತನಾಡಿ, 1812ರಲ್ಲಿ ಬ್ಯಾಬೇಜ್ ಅವರು ಅನಾಲಿಟಿಕಲ್ ಸೊಸೈಟಿಯಲ್ಲಿನ ತಮ್ಮ ಕೋಣೆಯಲ್ಲಿ ಲಘು ಗಣಕಗಳ ಒಂದು ಕೋಷ್ಟಕವನ್ನು ನೋಡ್ತಾ ಕುಳಿತಿದ್ರು. ಅದು ತಪ್ಪುಗಳಿಂದ ತುಂಬಿತ್ತು ಅಂತ ಅವರಿಗೆ ತಿಳಿದಿತ್ತು. ಆಗ ಅವರಿಗೆ ಯಂತ್ರಗಳಿಂದ ಕೋಷ್ಟಕದ ಎಲ್ಲ ಉತ್ಪನ್ನಗಳನ್ನು ಗಣನೆ ಮಾಡುವ ವಿಚಾರ ಬಂತು. ಫ್ರೆಂಚ್ ಸರ್ಕಾರವು ಹೊಸ ವಿಧಾನದಿಂದ ಹಲವಾರು ಕೋಷ್ಟಕಗಳನ್ನು ನಿರ್ಮಿಸಿತ್ತು. ಅವರ ಮೂವರು ಅಥವಾ ನಾಲ್ಕು ಗಣಿತ ತಜ್ಞರು ಕೋಷ್ಟಕಗಳನ್ನು ಹೇಗೆ ಗಣನೆ ಮಾಡಬೇಕೆಂದು ನಿರ್ಧರಿಸಿ ಕೈಗೊಂಡಂತಹ ಅವರ ಅಭೂತಪೂರ್ವ ಸಾಧನೆ ಕಂಪ್ಯೂಟರ್ ಕಂಡುಹಿಡಿಯುವಲ್ಲಿ ಯಶಸ್ಸು ತಂದುಕೊಡ್ತು ಅಂತ ಬೌಡನ್, ಪಾಸ್ಟರ್, ಧ್ಯಾನ್ ಥಾಟ್, ಫಿಟ್ಮನ್ ಅವರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ ಅಂತ ಮಾಹಿತಿ ನೀಡಿದರು. ಇನ್ನು ಈ ಜಗತ್ತಿಗೆ ಅತ್ಯವಶ್ಯಕವಾಗಿರುವ ಕಂಪ್ಯೂಟರ್ ಕಂಡುಹಿಡಿದಿಲ್ಲವಾಗಿದ್ದರೆ ವಿಶ್ವವು ತೀರಾ ಹಿನ್ನಡೆಯಲ್ಲಿರ್ತಿತ್ತೇನೋ ಎಂದು ಕಾಣಿಸ್ತದೆ. ಆದರೆ ಇವರ ಜ್ಞಾನ ಎಷ್ಟಿತ್ತು ಅಂದರೆ ಅವರು ದೊಡ್ಡ ದೊಡ್ಡ ಕಂಪ್ಯೂಟರನ್ನು ಕಂಡುಹಿಡಿದು ಅದರ ಸಂಪೂರ್ಣತೆ ಮತ್ತು ಪರಿಪೂರ್ಣತೆ ಬಗ್ಗೆ ಅರಿತು ವಿಶ್ವಕ್ಕೆ ಕಂಪ್ಯೂಟರನ್ನು ಪರಿಚಯಿಸಿಕೊಟ್ರು. ನಂತರ ಆಧುನಿಕ ತಂತ್ರಜ್ಞಾನ ಬೆಳೆದಂತೆ ಅಂಗೈಯಲ್ಲಿ ಕಂಪ್ಯೂಟರ್ ಸಾಧನವನ್ನು ನಾವು ನೋಡ್ತಿದ್ದೇವೆ ಅಂದರು. ಈ ಸಂದರ್ಭದಲ್ಲಿ ದೇವನಹಳ್ಳಿ ತಾಲೂಕಿನ ಹಲವು ಗ್ರಾಮ ಪಂಚಾಯಿತಿಗಳ ಕಂಪ್ಯೂಟರ್ ಆಪರೇಟರ್ಗಳು, ಸಿಬ್ಬಂದಿಗಳು ಹಾಜರಿದ್ದರು. Haider Sab, ENEWS TV, Devanahalli.
ಕೃಷಿಕ ಸಮಾಜಕ್ಕೆ ಸರ್ಕಾರದಿಂದ ಅನುದಾನವಿಲ್ಲದೆ ದೃಢ ಸಂಕಲ್ಪದಿಂದ ಸ್ವಂತ ಕಟ್ಟಡವನ್ನು ಹೊಂದಿದ್ದು ರೈತರಿಗೆ ಅನುಕೂಲ ಕಲ್ಪಿಸುವಲ್ಲಿ ರಾಜ್ಯದಲ್ಲೇ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು, ಇನ್ನು ಮುಂದೆ ರೈತರಿಗೆ ಕೃಷಿಕ ಸಮಾಜದಿಂದ ರಸಗೊಬ್ಬರ, ಬಿತ್ತನೆ ಬೀಜ ಸಿಗಲಿದೆ ಎಂದು ಕೃಷಿಕ ಸಮಾಜದ ಅಧ್ಯಕ್ಷ ಆನೇಪುರ ಹನುಮಂತಪ್ಪ ಹೇಳಿದರು.
ಮಾಲೂರು ಕೃಷಿಕ ಸಮಾಜದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆನೇಪುರ ಹನುಮಂತಪ್ಪ ಆಯ್ಕೆಯಾದರು. ಈ ವೇಳೆ ಮಾತನಾಡಿದ ಅವರು, ಕೃಷಿಕ ಸಮಾಜದಿಂದ ಪ್ರಗತಿಪರ ರೈತರಿಗೆ ಸನ್ಮಾನ, ವಿಜ್ಞಾನಿಗಳಿಂದ ರೈತರಿಗೆ ಕಾರ್ಯಾಗಾರ ಮತ್ತು ಮಳೆ ಬೆಳೆ ಕೊರತೆ ಉಂಟಾದಾಗ ಸರ್ಕಾರಕ್ಕೆ ವರದಿ ಸಲ್ಲಿಸುವ ಮೂಲಕ ರಾಜ್ಯದಲ್ಲಿಯೇ ಮಾಲೂರು ಕೃಷಿಕ ಸಮಾಜ ಮಾದರಿಯಾಗಿದೆ. ಅಲ್ಲದೆ ಸರ್ಕಾರದಿಂದ ಕೃಷಿಕ ಸಮಾಜಕ್ಕೆ ಯಾವುದೇ ಸಹ ಅನುದಾನ ಸಿಗ್ತಾ ಇಲ್ಲ. ಮಾರುಕಟ್ಟೆಯಲ್ಲಿ ಸಂದರ್ಭಕ್ಕೆ ತಕ್ಕಂತೆ ರಸಗೊಬ್ಬರ ಮತ್ತು ಬಿತ್ತನೆ ಬೀಜ, ಕೀಟನಾಶಕಗಳು ಮಾರಾಟ ಮಾಡಿ ರೈತರಿಗೆ ವಂಚಿಸುತ್ತಿರೋದನ್ನ ಕೃಷಿಕ ಸಮಾಜದಿಂದ ಗುಣಮಟ್ಟದ ರಸಗೊಬ್ಬರ, ಬಿತ್ತನೆ ಬೀಜ ಮಳಿಗೆಯನ್ನು ಉದ್ಘಾಟಿಸಿ ರೈತರಿಗೆ ಅನುಕೂಲ ಕಲ್ಪಿಸಿ ರಾಜ್ಯದಲ್ಲಿಯೇ ಮಾದರಿ ಕೃಷಿಕ ಸಮಾಜಕ್ಕೆ ಕೈ ಹಾಕೋಣ ಅಂತ ಅಧ್ಯಕ್ಷ ಆನೇಪುರ ಹನುಮಂತಪ್ಪ ಹೇಳಿದರು.
ಆಗಿದೆ. ಒಂದು ಇದೇ ಕಟ್ಟಡದ ಮೇಲೆ ಇನ್ನೊಂದು ಫ್ಲೋರ್ ಕಟ್ಕೊಂಡು ಹೋಗ್ತಕ್ಕಂಥದ್ದು ಒಂದು ಗುರಿ ಇದೆ. ದುಡ್ಡಿಲ್ಲ ನಮ್ಮ ಹತ್ರ, ಆದರೆ ದುಡ್ಡು ಬರೋ ಮೂಲನೂ ಹೇಳ್ಬಿಡ್ತೀನಿ ನಾನು. ಒಂದು ಅದೊಂದು ಐಡಿಯಾ ಇದೆ ನಮಗೆ. ಆಮೇಲೆ ನಮ್ಮ MP Vijay Kumar ಅವರು ಒಂದು ಸಲಹೆ ಕೊಟ್ಟಿದ್ದಾರೆ. ಇಲ್ಲೇ ನಮ್ಮ ಕೃಷಿ ಸಮಾಜ ಹಾಳು ಬಿದ್ದು ಒಂದು ಇದಿದೆ, ಕ್ವಾರ್ಟರ್ಸ್ ಇದೆಯೋ, ಅದೇನು 40-60 ಎಷ್ಟೋ ಇದೆ. ಆ ಕ್ವಾರ್ಟರನ್ನು ನಾವು ಸರ್ಕಾರದಲ್ಲಿ ಲೀಸಿಗೆ ತಗೊಂಡು ಅಲ್ಲಿ ಗೊಬ್ಬರ ಅಂಗಡಿ ಪ್ರಾರಂಭ ಮಾಡೋಣ. ನೀವು ಹೋಗೋ ದಿಕ್ಕಿನಲ್ಲಿ ಹೋದ್ರೆ ಯಾವುದು ಇವತ್ತು ನಾವು ಹೋಗ್ತಾ ಇದೀವಲ್ಲ, ಅದೊಂದು ವೆಚ್ಚ ಇಲ್ದಿರನು ಮಾರ್ಜಿನ್ ಪ್ರಾಫಿಟ್ ಇಟ್ಕೊಂಡು ಮಿನಿಮಮ್ ಆಗಿ ಇಟ್ಕೊಂಡು ಈ ಥರ ಏನೋ ಮಾಡಕ್ಕೆ ಹೋದ್ರೆ ಒಳ್ಳೆಯ ಹೆಸರು ಬರ್ತದೆ. ಇವತ್ತು ಚಿಕ್ಕಪಟ್ಟೆ ಗೊಬ್ಬರ ಅಂಗಡಿಯಲ್ಲ ಅವರು ಸಮಯಕ್ಕೆ ತಕ್ಕಂಗೆ ಗೊಬ್ಬರಗಳು ಮಾರ್ತಾ ಇದ್ರೆ, ಔಷಧಿಗಳು ಮಾರ್ತಾ ಇದ್ರೆ, ನಾವ್ಯಾಕೆ ಮಾರಬಾರ್ದು ಅಂತ ಅಂದ್ಬಿಟ್ಟು ನಮ್ಮ MP ಅನುಭವ ಮಾತುಗಳದು. ಯಾಕೆಂದರೆ MP Vijay Kumar ಅವರ ಅನುಭವ ಮಾತುಗಳಿದೆ, ಅದಕ್ಕೂ ಸಹ ನಾವು ಕೈ ಹಾಕೋಣ.
ಈ ಸಂದರ್ಭದಲ್ಲಿ ಡಾಕ್ಟರ್ SV Manjunath, MP Vijay Kumar, ದರಖಾಸ್ತು ಸಮಿತಿ ಅಧ್ಯಕ್ಷ ಸಂತೆಹಳ್ಳಿ ನಾರಾಯಣಸ್ವಾಮಿ, ನಿರ್ದೇಶಕರಾದ V Krishnareddy, Ramakrishnappa, R Srinivas, KB Muniswamygowda ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು. Keshav, ENEWS TV, Malur.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ ಅಧಿಕೃತ ಡೀಲರ್ ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು Chikkaballapur ದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬೇಬಿ ರಸ್ತೆ, Chikkaballapur.
Chikkaballapur ನಗರದ ಹೃದಯ ಭಾಗದಲ್ಲೊಂದು ಸುಸಜ್ಜಿತ ಬಡಾವಣೆ ಶ್ರೀರಂಗ ಕುಟೀರ. ರಾಷ್ಟ್ರೀಯ ಹೆದ್ದಾರಿ 69ರ ಎಂಜಿ ರಸ್ತೆಯ ಎಪಿಎಂಸಿ ಮಾರುಕಟ್ಟೆಗೆ ಸಮೀಪ 40 ಎಕರೆಗಳ ವಿಶಾಲ ಪ್ರದೇಶದಲ್ಲಿ ನಿರ್ಮಾಣವಾಗಿರುವ ಕೂಡ ಮತ್ತು ರೇರಾ ಅನುಮೋದಿತ ನಿವೇಶನಗಳು ಮಾರಾಟಕ್ಕೆ ಲಭ್ಯ. ವಿಶಾಲವಾದ ರಸ್ತೆಗಳು, ಉದ್ಯಾನವನ, ಕ್ಲಬ್ ಹೌಸ್ ಸೇರಿದಂತೆ ಎಲ್ಲ ಅಗತ್ಯ ಸೌಲಭ್ಯಗಳನ್ನು ಹೊಂದಿರುವ Chikkaballapur ನಗರದ ದೊಡ್ಡ ಬಡಾವಣೆ ಶ್ರೀರಂಗ ಕುಟೀರ. ನಿವೇಶನ ಖರೀದಿಸಲು ಬ್ಯಾಂಕ್ ಸಾಲ ಸೌಲಭ್ಯ ಲಭ್ಯ.
ಜೈನ್ ಮಿಷನ್ ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ 24 ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ 08156295108. ತುರ್ತು ಸಹಾಯವಾಣಿ 6364464470.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು.
ಇಟ್ಕೊಂಡು ಅವರು ಮಾತನಾಡಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಗ್ಗೆ ಕೇಂದ್ರ ಸಚಿವ ಅಮಿತ್ ಶಾ ಹೇಳಿಕೆಯನ್ನು ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘ ತೀವ್ರವಾಗಿ ಖಂಡಿಸುತ್ತದೆ. ಈ ಹಿಂದೆ ಗಡೀಪಾರಾಗಿದ್ದ ಅಮಿತ್ ಶಾ ಮತ್ತೆ ಸಂವಿಧಾನದಡಿಯಲ್ಲಿ ಕೇಂದ್ರ ಮಂತ್ರಿಯಾಗಿದ್ದೀರಿ. ದೇಶಕ್ಕೆ ಸಂವಿಧಾನ ನೀಡಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡ್ತಿರೋದು ಸಹಸ್ರಾರು ಅಂಬೇಡ್ಕರ್ ಅನುಯಾಯಿಗಳಿಗಷ್ಟೇ ಅಲ್ಲ, ದೇಶದ ಪ್ರಜೆಗಳಿಗೂ ನೋವುಂಟು ಮಾಡಿದೆ. ಅಮಿತ್ ಶಾ ಕೂಡಲೇ ಕ್ಷಮೆಯಾಚಿಸಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ತ್ಯಾಗರಾಜ ಆಗ್ರಹಿಸಿದರು. ಅವರು Chikkaballapur ನಗರದ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಕೇಂದ್ರ ಸಚಿವರು ಅಂಬೇಡ್ಕರ್ ಬಗ್ಗೆ ಹೇಳಿಕೆ ಖಂಡನೀಯ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ, ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಳ್ಳಲಿದೆ. ಅಂಬೇಡ್ಕರ್ ಬಗ್ಗೆ ನಿಮ್ಮ ನಡವಳಿಕೆ ಬದಲಾಯಿಸಲಿಲ್ಲವೆಂದರೆ ಕಾಲವೇ ನಿಮಗೆ ತಕ್ಕ ಉತ್ತರ ನೀಡಲಿದೆ ಅಂದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಗೌರವಾಧ್ಯಕ್ಷ ಜಿಸಿ ವೆಂಕಟೇಶ್, ಜಿಲ್ಲಾ ಉಪಾಧ್ಯಕ್ಷ, ತಾಲೂಕು ಅಧ್ಯಕ್ಷ ಪಿವಿ ವೆಂಕಟೇಶ್, ನಗರ ಘಟಕದ ಅಧ್ಯಕ್ಷ ಪ್ರಕಾಶ್, ಛಲವಾದಿ ಮುಖಂಡರಾದ ರಾಮಕೃಷ್ಣ, ರಮೇಶ್ ಹಾಜರಿದ್ದರು.
ಯಾವ ರೀತಿಯಾದಂಥ ಒಂದು ನಾವು ನಡೆಯನ್ನು ಹೋಗಬೇಕು, ನಮಗೆ ಬೇಕಾದಂಥ ಅನುಕೂಲಗಳು ಏನಂತ ಹೇಳ್ಬಿಟ್ಟು ಸಂವಿಧಾನ.
ಮೇಡಮ್, ನೀವು ಆಗಲೇ ಮುಂದಕ್ಕೆ ಬಂದೇ ಇರಲಿಲ್ಲ ಮೇಡಮ್ ಫೋಟೋಕ್ಕೆ.
ದೇವನಹಳ್ಳಿ ಪಟ್ಟಣದ ಸಹಾಯಕ ಕೃಷಿ ಇಲಾಖೆಯಲ್ಲಿ ನಡೆದ ಆಯ್ಕೆ ಪ್ರಕ್ರಿಯೆಯಲ್ಲಿ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸ್ ಗೌಡ ಅವಿರೋಧವಾಗಿ ಆಯ್ಕೆಯಾದರು. ನೂತನವಾಗಿ ಆಯ್ಕೆಯಾದ ಕೆ ಶ್ರೀನಿವಾಸ್ ಗೌಡ ಮಾತನಾಡಿ, ಈ ಹಿಂದೆಯೂ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ಕೃಷಿಕ ಸಮಾಜದಲ್ಲಿ ಸೇವೆ ಸಲ್ಲಿಸಲಾಗಿತ್ತು. ಅದನ್ನು ಗುರುತಿಸಿ ಈ ಬಾರಿ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿರೋದು ಸಂತಸ ತಂದಿದೆ. ರೈತರಿಗೆ ಅನುಕೂಲವಾಗುವಂತೆ ಸೇವೆ ಸಲ್ಲಿಸಲಾಗುವುದು ಅಂದರು. ಇನ್ನು ಉಪಾಧ್ಯಕ್ಷರಾಗಿ ಮಾರೇಗೌಡ, ಪ್ರಧಾನ ಕಾರ್ಯದರ್ಶಿಯಾಗಿ ಎಸ್ಪಿ ಮುನಿರಾಜು, ಖಜಾಂಚಿಯಾಗಿ ಮಂಡಿಬಲೆ ದೇವರಾಜ್, ಕೃಷಿಕ ಸಮಾಜದ ಜಿಲ್ಲಾ ಪ್ರತಿನಿಧಿಯಾಗಿ ರವಿಕುಮಾರ್ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಮುಖಂಡರು ಮತ್ತು ಕಾರ್ಯಕರ್ತರು ಹೂವಿನ ಹಾರ ಹಾಕೋದ್ರ ಮೂಲಕ ಅಭಿನಂದಿಸಿ ಶುಭ ಹಾರೈಸಿದರು. ಈ ವೇಳೆ ಕೆಪಿಸಿಸಿ ಸದಸ್ಯ ಚಿನ್ನಪ್ಪ, ಬೂದಿಗೆರೆ ಲಕ್ಷ್ಮಣಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್ ಎಲ್, ಜಿಲ್ಲಾ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹಿತ್ತರಹಳ್ಳಿ ರಮೇಶ್, ಮುಖಂಡರಾದ ವೆಂಕಟೇಶ್, ಚಂದ್ರು, ವೆಂಕಟಾಪತಿ, ಮಂಜುನಾಥ್ ಇನ್ನಿತರರು ಹಾಜರಿದ್ದರು.
ಕೋಲಾರ ತಾಲೂಕಿನ ಕಡಗಟ್ಟೂರು ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಂಘದ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ಕೆವಿ ದಯಾನಂದ ಹಾಗೂ ಉಪಾಧ್ಯಕ್ಷರಾಗಿ ಎಂವಿ ಮಂಜುನಾಥ್ ಅವಿರೋಧವಾಗಿ ಆಯ್ಕೆಯಾದರು. ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ 11 ಮಂದಿ ಅವಿರೋಧವಾಗಿ ಹಾಗೂ ಒಬ್ಬರು ಚುನಾವಣೆ ಮೂಲಕ ಆಯ್ಕೆಯಾದರು. ಅಧ್ಯಕ್ಷ ಸ್ಥಾನಕ್ಕೆ ಕೆವಿ ದಯಾನಂದ್, ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಜುನಾಥ್ ಮಾತ್ರ ನಾಮಪತ್ರ ಸಲ್ಲಿಸಿದ್ರು. ಎದುರಾಳಿಯಾಗಿ ಯಾರೊಬ್ಬರು ಉಮೇದುವಾರಿಕೆ ಸಲ್ಲಿಸಿರಲಿಲ್ಲ. ಆದ್ದರಿಂದ ಚುನಾವಣಾಧಿಕಾರಿ ಅವಿರೋಧ ಆಯ್ಕೆ ಘೋಷಿಸಿದ್ರು. ಕೆವಿ ದಯಾನಂದ್ ನಾಲ್ಕನೇ ಬಾರಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗ್ರಾಮೀಣ ಭಾಗದಲ್ಲಿರುವ ಸಹಕಾರ ಸಂಘಗಳು ಆರ್ಥಿಕವಾಗಿ ಬಲಿಷ್ಠವಾಗಿದ್ದರೆ ಮಾತ್ರ ರೈತರಿಗೆ, ಮಹಿಳೆಯರಿಗೆ ಸಾಲ ಸೌಲಭ್ಯ ಕಲ್ಪಿಸಲು ಸಾಧ್ಯ. ಗ್ರಾಮದ ಸಂಘವನ್ನು ಉನ್ನತ ಮಟ್ಟಕ್ಕೆ ಅಭಿವೃದ್ಧಿಪಡಿಸಲು ಮಾಜಿ ಸಚಿವ ಕೆ ಶ್ರೀನಿವಾಸ್ ಗೌಡರು ಸ್ಫೂರ್ತಿಯಾಗಿದ್ದಾರೆ. ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಮಾದರಿಯನ್ನಾಗಿ ಹೆಚ್ಚು ಸೌಲಭ್ಯಗಳನ್ನು ತಂದು ರೈತರಿಗೆ, ಮಹಿಳೆಯರಿಗೆ ಕಲ್ಪಿಸುವ ಗುರಿ ಹೊಂದಲಾಗಿದೆ ಎಂದರು. ಈ ವೇಳೆ ನಿರ್ದೇಶಕರಾದ Ramesh Kurugal Narayanamma, Suladenahalli Narayanamma, Munikrishna, M David, Kumarachari, M Baiyanna, MV Manjunath, PM Ramegowda, CD Ramachandra, CEO Muneshwarappa ಮತ್ತಿತರರು ಹಾಜರಿದ್ದರು.
ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್ ಮಾತನಾಡಿ, ಪ್ರಸ್ತುತ ಭಾರತದಲ್ಲಿ ಸಂವಿಧಾನದ ಮೇಲೆ ದಾಳಿ ಆಗ್ತಿದ್ದು, ಸಂವಿಧಾನ ಪ್ರತಿಯೊಬ್ಬರಿಗೂ ಅವಶ್ಯಕತೆಯಾಗಿದ್ದು, ಸಂವಿಧಾನವನ್ನು ಉಳಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಭಾರತದ ಸಂವಿಧಾನ ಪ್ರತಿಯೊಬ್ಬರಿಗೂ ಹಕ್ಕುಗಳು ಹಾಗೂ ಸ್ಥಾನಮಾನಗಳನ್ನು ಕಲ್ಪಿಸಿಕೊಟ್ಟಿದೆ. ಆದರೆ ಪ್ರಸ್ತುತ ಭಾರತದಲ್ಲಿ ಸಂವಿಧಾನದ ಬಗ್ಗೆ ಅರಿವು ಇಲ್ಲದವರು ದಾಳಿ ನಡೆಸುತ್ತಿದ್ದಾರೆ. ಆದ್ದರಿಂದ ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಜನವರಿ 1ರಂದು ವೀರ ಕೊರೆಗಾಂವ್ ವಿಜಯೋತ್ಸವದ ಅಂಗವಾಗಿ ಚಾರ್ವಾಕ ಪ್ರಸ್ತುತಿಯ ನಾಟಕ ಭಾರತದ ಸಂವಿಧಾನ ಮನುಸ್ಮೃತಿ ಸಾಮಾಜಿಕ ಪರಿವರ್ತನಾ ನಾಟಕವನ್ನ ಪಟ್ಟಣದ ಮಹಾರಾಜ ವೃತ್ತದಲ್ಲಿ ಆಯೋಜನೆ ಮಾಡಲಾಗಿದ್ದು, ಸಾರ್ವಜನಿಕರು, ದಲಿತಪರ, ಕನ್ನಡಪರ, ರೈತಪರ ಸಂಘಟನೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇತಿಹಾಸವನ್ನು ಅರಿತುಕೊಂಡು ಸಂವಿಧಾನ ರಕ್ಷಣೆಗೆ ಮುಂದಾಗಬೇಕು ಎಂದು ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್ ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕ ಚವ್ವೇನಹಳ್ಳಿ ವಿಜಯ್, ಮಾಸ್ತಿ ಹೋಬಳಿ ಸಂಚಾಲಕ ವರದಾಪುರ ನಾರಾಯಣಸ್ವಾಮಿ, ಸಂಘಟನಾ ಸಂಚಾಲಕ ಡಿಎನ್ ನಾರಾಯಣಸ್ವಾಮಿ, ಮುನಿರಾಜು, ವೆಂಕಟರಾಮ್ ಇನ್ನಿತರರು ಉಪಸ್ಥಿತರಿದ್ದರು.
ಕೊರೆಂಗೋ ವಿಜಯೋತ್ಸವದ ಅಂಗವಾಗಿ ಇವತ್ತು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಇಂದಿನಿಂದ Chikkaballapur ನಗರದಲ್ಲಿ ಬೀದಿ ನಾಯಿಗಳಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆ. ನಾಯಿಗಳ ಉಪಟಳದಿಂದ ಬೇಸತ್ತ ನಗರವಾಸಿಗಳಿಗೆ ಕೊಂಚ ನಿರಾಳ. 3 ಕೋಟಿ 7 ಲಕ್ಷ ರು ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಶಂಕುಸ್ಥಾಪನೆ. ಜಿಲ್ಲೆಯಲ್ಲಿ ತಾಲೂಕನ್ನು ಮಾದರಿಯನ್ನಾಗಿಸುವ ಭರವಸೆ. ಗೌರಿಬಿದನೂರು ತಾಲೂಕಿನಾದ್ಯಂತ ಸಡಗರ ಸಂಭ್ರಮದಿಂದ ಕ್ರಿಸ್ಮಸ್ ಆಚರಣೆ. ಚರ್ಚ್ಗಳಲ್ಲಿ ಸಾಮೂಹಿಕ ಪ್ರಾರ್ಥನೆ ವೇಳೆ ಅನ್ಯ ಧರ್ಮೀಯರು ಭಾಗಿ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೇ ವೀಕ್ಷಿಸಿ ENEWS TV.